ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದನ್ನ ಕಂಡೆ ಕವಿ ಕುವೆಂಪು ಎಂಥ ಪರಿ ಹೇಳ್ತಾನ್ರಿ ಕವಿ ಕುವೆಂಪು ಅವರು. ಛೇ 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 ಛೇ, ಆತ ಕೂಡ ಹೇಳಿದಂಥ ಮಾತುಗಳು ನಾವು ಕಡೆಗಣನೆ ಮಾಡುವಂತೆ ಇಲ್ಲ, ತೆಗೆದು ಹಾಕುವಂಥದ್ದಿಲ್ಲ. ಎತ್ತಿ ಋತ್ವಿಕರನ್ನು ಎಸೆಹೋಮ ಕುಂಡಕ್ಕೆ, ಅವರೊಂದು ಮೌಢ್ಯ ಮತ್ತು ಮೇಧ ಅಂತ ಕವಿತೆಯಲ್ಲಿ ಬರ್ತದೆ. ಎತ್ತಿ ಋತ್ವಿಕರನ್ನು ಎಸೆಹೋಮ ಕುಂಡಕ್ಕೆ, ಯಾರು ನಿನ್ನನ್ನ ಹೇಳಿದ್ದಾರೋ ಯಜ್ಞ ಯಾಗವನ್ನು ಪೂಜೆ ಮಾಡಂತ, ಅವರು ಎಸೆಹೋಮ ಕುಂಡಕ್ಕೆ ಅಷ್ಟಗ್ರಹ ಕೂಟ ದೋಷ ಪರಿಹಾರಕ್ಕೆ, ನಿಮ್ಗೆ ಹೇಳಿದ ದೋಷ ಪರಿಹಾರ ಆಗ್ತಂತ ಹೇಳಿದಿಲ್ಲ ಇನ್ನು ಹಾಕೋದ್ರಿಂದ, ಅಂಥವ್ರನ್ನ ಎತ್ತಿ ಅಷ್ಟಗ್ರಹ ಕೂಟ ದೋಷ ಪರಿಹಾರಕ್ಕೆ, ಓ ಬೆಪ್ಪೆ, ಏ ಪ್ಯಾಲಿ, ಏ ಬೆಪ್ಪ, ಏ ಮೂರ್ಖ, ತುಪ್ಪವನ್ನು ಬೆಂಕಿಗೆ ಸೇಲು, ತುಪ್ಪವನ್ನು ಬೆಂಕಿಗೆ ಸೇಲು ಶಮನವಾಗುವುದೇ ಗ್ರಹದ ಪೀಡೆ. ಎಂತ ದಡ್ಡಿದೇವು ನೀನು, ತುಪ್ಪನ ಬೆಂಕಿಗೆ ಹಾಕೋದ್ರ ಮೂಲಕ ನೀನು ನಿಗ್ರಹ ಪೀಡೆ ಹೋಗ್ಲಿಕ್ಕೆ ಸಾಧ್ಯನಾ? ಒಂದು ಕಡೆ ಆಕಳ ಹೊಟ್ಟೆಯಲ್ಲಿ ಅಚ್ಚರು ಬಂಗಾರ ಅಂತ ಹೇಳ್ತೀರಿ, ಆಕಳನ್ನ ಗೌರವದಿಂದ ಕಾಣ ಅಂತ ಹೇಳ್ತೀರಿ, ಗೋವನ್ನ. ಸರಿ, ನಾವು ಗೌರವದಿಂದ ಕಾಣೋಣ, ಆದ್ರೆ ಅದರಿಂದ ಉತ್ಪನ್ನ ಆದಂಥ ತುಪ್ಪವನ್ನ ಬೆಂಕಿಗೆ ಚೆಲ್ತಿರಲ್ರಿ. ಬೆಂಕಿಗೆ ಚೆಲ್ಲಲಿಕ್ಕೆ ಹಕ್ಕು ನಿಮಗೆ ಯಾರು ಕೊಟ್ರು? ಒಂದು ಕಡೆ ಗೌರವ ಕೊಡೋರೆ ನೀವೇ, ಮತ್ತೊಂದು ಕಡೆ ಅಗೌರವ ತೋರ್ಸೋರು ನೀವೇ. ಇದನ್ನೆಲ್ಲ ಬಸವಣ್ಣವರು ಕಂಡಿದ್ರು. ಹಾಗಾಗಿ ಹೇಳಿದ್ರವರು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಹೇಳಿದ್ರು. ಹೇಳೋದಕ್ಕೊಂದು ಮಾಡೋದಕ್ಕಿನ್ನೊಂದು ಅಂತ ಹೇಳಿದ್ರು. ಈ ವಿಚಾರವನ್ನ ನಾವು ಗ್ರಹಿಸಬೇಕಾಗಿದೆ. ನಾವು ಗ್ರಹಿಸದ ಹೊರತು ನಾವು ಬದುಕಿನ ಬದುಕನ್ನ ನೇರ್ಪುಗೊಳಿಸಲಿಕ್ಕೆ, ಬದುಕನ್ನ ಧೈರ್ಯದಿಂದ ಜೀವಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಹೇಳ್ತಾರೆ ಬಸವ ಕುವೆಂಪು ಅವರು, ಅವರ ಮನದ ಇಂಗಿತವನ್ನು ಅರ್ಥ ಮಾಡಿಕೊಂಡಿರ್ತಾರೆ. ಪುರೋಹಿತರ ಮನದ ಇಂಗಿತವನ್ನ, ಪುರೋಹಿತರ ಮನದ ಇಂಗಿತವನ್ನ ಅರ್ಥ ಮಾಡಿಕೊಂಡಂಥ ಶರಣರ ಸಂಗತಿಗಳನ್ನ ಗೊತ್ತಿರ್ತಕ್ಕಂಥ ಕವಿ ಕುಂಪ ಕುವೆಂಪು ಅವರು ಹೇಳ್ತಾರೆ, ಮಾಡಿರೈ ಯಾಗಗಳ, ಮಾಡ್ರಪ್ಪ, ಮಾಡಿರಹಿ ಯಾಗಗಳ, ತಿನ್ನಿರೈ ಭಕ್ಷ್ಯಗಳ. ಯಾಗದ ಹೆಸರ ಮೇಲೆ ಭಕ್ಷ್ಯ ತಿನ್ನೋದು ತಾನೆ. ಮಾಡಿರೈ ಯಾಗಗಳ, ತಿನ್ನಿರೈ ಭಕ್ಷ್ಯಗಳ, ಭೋಜನೆಯೇ ಯೋಜನೆಯ ಮುಖ್ಯ ಅಂಗ. ಭೋಜನ ಮಾಡದೆ ಈ ಯೋಜನೆ ಈ ಪ್ಲಾನಿನ ಮುಖ್ಯ ಅಂಗ. ನೀವು ಬದುಕಬೇಕಾಗಿದೆ, ನೀವು ತಿನ್ಬೇಕಾಗಿದೆ, ನೀವು ಬಾಳ್ಬೇಕಾಗಿದೆ. ನೋಡ್ರಿ, ಛತ್ರಪತಿ ಶಿವಾಜಿಗೆ ಪಟ್ಟಾಧಿಕಾರ ಮಾಡುವ ಸಂದರ್ಭದಲ್ಲಿ ಸುಮಾರು ನಾಲ್ಕು ತಿಂಗಳ ಮುಂಚೆನೆ ಎಲ್ಲಾ ಋತ್ವಿಕರನ್ನ ಅಲ್ಲಿ ಕರೆಸ್ತಾರೆ. ಪುಷ್ಕಳವಾದ ಭೋಜನ ಅವರಿಗೆ, ಪುಷ್ಕಳವಾದಂಥ ಹೆಗ್ಗಳವಾದಂಥ ಮೌಲ್ಯಗಳುಳ್ಳತಕ್ಕಂಥ ಬೆಲೆ ಬಾಳುವ ಬಂಗಾರಗಳನ್ನು ಕೊಟ್ಟು ಅವ್ರ ಕಡೆಯಿಂದ ಯಜ್ಞಯಾಗಗಳ ಮಾಡಿಸ್ತಾರೆ. ಇವತ್ತಿನ ದಿನಮಾನಗಳಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ. ಇವರು ಇವತ್ತಿನ ದಿನಮಾನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ತಹತ ಇದೆ. ಈ ಮುಖ್ಯಮಂತ್ರಿ ತಹತ ಇಂಗಿಸ್ಲಿಕ್ಕೆ ಮತ್ತೆ ಹೇಳ್ತಾರೆ ಅವರಿಗೆ, ನೀವು ಪೂಜೆ ಮಾಡ್ರಿ, ಹಾಲು ಹಾಕ್ರಿ, ಅಪ್ಪೇನ ಪ್ರಸಾದ ಹಾಲು, ಹಾಲನ್ನ ಯಾವುದೋ ಲಿಂಗದ ಮೇಲೆ ಎರೆದು ಪೂಜೆ ಮಾಡಿದ್ರೆ ಮುಖ್ಯಮಂತ್ರಿ ಕುರ್ಚಿ ಸಿಗ್ತದ?
ಆದರೆ ಸಿಗ್ತದಂತ ನಂಬಿಸ್ತಾ ಇದ್ದಾರಲ್ಲ, ಅದನ್ನು ಅನುಸರಿಸುವ ಜನಗಳು ನಾವಿದ್ದೀವಲ್ಲ, ನಾವು ಆಲೋಚನೆ ಮಾಡ್ಬೇಕು. ಬಹುಶಃ ಇಂಥ ಮೌಢ್ಯಗಳನ್ನು ನಂಬತಕ್ಕಂಥ ವ್ಯಕ್ತಿ ಮುಖ್ಯಮಂತ್ರಿ ಆದರೆ ಇಡೀ ರಾಜ್ಯವೇ ಒಂಥರ ಋತ್ವಿಕರ ಆಡಂಬಲ ಆಗ್ತದೆ, ಅವರ ಕಮ್ಮಟ ಆಗ್ತದೆ, ಇದು ಕಮ್ಮಟ ಶಾಲೆ ಆಗ್ತದೆ, ನಾವೆಲ್ಲರೂ ಬಲಿಪಶುಗಳಾಗ್ತೀವಿ. ಈ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಈ ಮಾತುಗಳಲ್ಲಿ ಕಳಕಳಿ ಇದೆ ಹೊರತಾಗಿ ಯಾವುದೇ ರೀತಿ ಈರ್ಷೆ, ಯಾರಿಗೂ ಬಗ್ಗೆ ದ್ವೇಷ, ಇನ್ಯಾರೋ ಬಗ್ಗೆ ತಾತ್ಸಾರ ಇರಲಿಕ್ಕೆ ಸಾಧ್ಯವಿಲ್ಲ. ಮಾಡಿರೈ ಯಾಗಳ ತಿನ್ನಿರೈ ಭಕ್ಷ್ಯಗಳ ಯೋಜನೆಯೇ ಭೋಜನೆಯ ಮುಖ್ಯ ಗುರಿಯು. ಮಂಕು ಮಂದಿಗೆ ಮಂಕು ಮಂದಿಗೆ ಮೌಢ್ಯದ ಮದವನ್ನೂ ಕುಡಿಸಿರೈ. ಈ ಬುದ್ಧಿಗೇಡಿ ಜನಾಗಿದ್ದರೆ ಮದ ಮದ ಇರ್ತಕ್ಕಂಥದ್ದು ಇದನ್ನು ಕುಡಿಸಿರಿ, ನೀವು ಕುಡಿಸಿರೈ. ಸುಳ್ಳು ಭಯವನ್ನು ಬಿತ್ತಿ, ಭಯವನ್ನು ಬಿತ್ತಿ ಬಿಟ್ಟಿರಿ ನಮ್ಮಲ್ಲಿ, ಸುಳ್ಳು ಭಯವನ್ನು ಬಿತ್ತಿ ಚೆನ್ನಾಗಿ ದುಡಿಸಿರೈ, ಸುಳ್ಳು ಭಯವನ್ನು ಬಿತ್ತಿ ಚೆನ್ನಾಗಿ ಬಿಡಿಸಿರೈ. ಕತ್ತೆಗಳಿರುವುದೇಕೆ ನಮ್ಮ ನಮ್ಮ ಮತಿ ಹೊರುವುದಕ್ಕೆ? ಕತ್ತೆಗಳಿರೋದು ಎದಕ್ಕಿರೋದೆ? ನಮ್ಮ ಮತಿ ಹೊರೋದಕ್ಕೆ. ಈ ಕತ್ತೆಗಳನ್ನು ದುಡಿಸಿರಿ ಅಂತಕ್ಕಂಥ ಮಾತನ್ನ ಕವಿ ಕುವೆಂಪು ನಮ್ಮ ಬಗ್ಗೆ ಪ್ರೀತಿಯಿಂದ, ನಮ್ಮ ಬಗ್ಗೆನ ಕಾಳಜಿಯಿಂದ ಈ ಮಾತುಗಳನ್ನು ಹೇಳ್ತಾರೆ. ಕವಿ ಕುವೆಂಪು ಅವರ ಮಾತುಗಳನ್ನು ಕೂಡ ಕೇಳದಂಥ ಧಾರ್ಷ್ಟ್ಯ ಅಥವಾ ಅದನ್ನು ಕಿವಿ ಮೇಲೆ ಹಾಕಿಕೊಳ್ಳದಂಥ ಮಂಕು ನಮಗೆಲ್ಲ ಕವಿದು ಬಿಟ್ಟಿದೆ. ಇದರಿಂದ ನಾವು ಹೊರಗಡೆ ಬರಬೇಕಾಗಿದೆ. ನಮ್ಮ ಬಡತನ ಇದೆ, ಅನಕ್ಷರತೆ ಇದೆ, ಅಜ್ಞಾನ ಇದೆ, ನಿರಕ್ಷರ ಕುಕ್ಷಿಗಳಾಗಿದ್ದೇವೆ, ನಮ್ಮಲ್ಲಿ ಯಾವುದೇ ರೀತಿ ಉದ್ಯೋಗಗಳಿಲ್ಲ, ದಿಕ್ಕು ತಪ್ಪಿದ್ದೇವೆ. ದಿಕ್ಕು ತಪ್ಪಿದಾಗ ಆಸರೆ ಏನ್ ಮಾಡ್ತಾರೆ ಅವರು ಅಂದ್ರೆ, ಅವರು ಪ್ಲಾನ್ ಮಾಡ್ತಾರೆ. ಯಾವುದೋ ಮಾಲೆ ಹಾಕಿದ್ರೆ ನಿನಗೆ ಉದ್ಯೋಗ ಸಿಗುತ್ತದೆ, ಯಾವುದೋ ಜಪಮಣಿ ಸರ ಹಿಡ್ಕೊಂಡು ಕುಂತ್ರೆ ನಿಮಗೆ ಸ್ವರ್ಗಕ್ಕೆ ಹೋಗ್ತೀರಿ, ಇನ್ಯಾವುದೋ ಹೇಳಿದ್ರೆ ಒಳ್ಳೆ ಕನ್ಯೆ ಸಿಗ್ತಾಳೆ ಅಂತ ಹೇಳ್ತಾರೆ. ಅದನ್ನ ನಾವು ಪರಿಪಾಲನೆ ಮಾಡಕ್ಕಂತ ಹೋಗ್ತೀವಿ. ಅದನ್ನೇ ಕುವೆಂಪು ಅವ್ರು ಹೇಳ್ತಾರೆ, ಬಡವರ ಹಸಿವಿಗೆ ಮೌಢ್ಯವ ಕೊಟ್ಟು, ಬಡವರಿಗೆ ಹಸಿವಾಗಿದೆ, ಅನ್ನದ ಹಸಿವಿದೆ, ಅನ್ನದ ಹಸಿವಿಗೆ ನೀವು ಅವ್ರಿಗೆ ಮೌಢ್ಯ ಕೊಡ್ತಾ ಇದ್ದೀರಿ. ಬಡವರ ಹಸಿವಿಗೆ ಮೌಢ್ಯವ ಕೊಟ್ಟು ಸುಖ ಸಂಪತ್ತನೆ ಕೊಂಡು, ಸುಖ ಸಂಪತ್ತನೆ ಸಂಪತ್ತನೆ ಕೊಂಡು ನೀವು ಸುಖದ ಸಂಪತ್ತಿನ ಮೇಲೆ ಓಡಾಡ್ತಾ ಇದ್ದೀರಿ, ಸುಖದ ಸಂಪತ್ತನ್ನ ಅವರಿಂದ ಇಸ್ಕೊಳ್ತಾ ಇದ್ದೀರಿ. ಮುಷ್ಟಾನ್ನವನ್ನೇ ಉಂಡು, ಛೇ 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 ಛೇ, ನೀವು ಉಂಡ್ರಿ, ಮುಷ್ಟಾನ್ನೇ ಉಣ್ತಾ ಇದ್ದೀರಿ, ಗೊತ್ತದೆ ನಮಗೆ. ಮುಷ್ಟಾನ್ನವನ್ನೇ ಉಂಡು ಪಡೀರೈ ಅಷ್ಟಗ್ರಹ ಯೋಗ ಸಿದ್ಧಿ, ಪಡೀರೈ ಅಷ್ಟಗ್ರಹ ಯೋಗ ಸಿದ್ಧಿ ನಿಮಗಿದ್ದರೆ ಬುದ್ಧಿ ಅಂತ ಅನ್ನೋದನ್ನ ಪ್ರೇತಕ್ಯು ಅಂತಕ್ಕಂಥ ಕವನದಲ್ಲಿ ಕೂಡ ಅವರ ಅಲ್ಲಿ ಬರೆದಿದ್ದಾರೆ. ನೋಡಿ, ನಮ್ಗೇನ್ ನಂಬಿ ಬಿಟ್ಟಿದ್ದಾರೆ ಅಂದ್ರೆ, ಸ್ವರ್ಗ ನರಕಗಳು ನಮ್ಮ ಕೈಯಲ್ಲಿ ಇವೆ, ನೀವು ಈ ತರ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ, ಈ ತರ ಮಾಡಿದ್ರೆ ನರಕಕ್ಕೆ ಹೋಗ್ತೀರಿ ಅನ್ನೋ ಭಯವನ್ನು ನಮ್ಮ ಜೊತೆ ಯಥೇಚ್ಛವಾಗಿ ಬಿತ್ತಿದ್ದಾರೆ ಜನಮಾನಸದಲ್ಲಿ. ಜನ ಭಯದ ನಡುವೆ ಕಂಪಿಸಿ ಬಿಟ್ಟಿದ್ದಾರೆ. ನಾನೊಂದು ಊರಿಗೆ ನೋಡಿದ್ದೆ ಮೊನ್ನೆ, ಒಂದು ದೇವರ ಮೂರ್ತಿ ಇದೆ. ಆ ಮೂರ್ತಿ ಬಂಗಾರದೋ ಬೆಳ್ಳಿದೋ ಅಥವಾ ಇನ್ಯಾವುದೋ ಇದು ಇರ್ಬೋದು ಅದು. ಅದನ್ನು ತಗೊಂಡು ಬೆಳ್ಳಂಬೆಳಗ್ಗೆ ಜನ ಮೆರಿತಾರಂದ್ರೆ ಏನರ್ಥ?
ಏನು ಅರ್ಥ ಇದರಿಂದ? ಈ ಉತ್ಸವಗಳು ಬೇಕೆ ನಮಗೆ? ಈ ಅರ್ಥ ಇಲ್ಲದಂತಹ ಆಚರಣೆಗಳು ನಮಗೆ ಬೇಕೆ? ಕೆಲಸ ಇಲ್ಲ, ಬೊಗಸಿಲ್ಲ, ಜನ ಜಂಗೇಜ್ ಅದರಲ್ಲಿ ಯಾರು ಕರೆದಿಲ್ಲ, ಯಾರು ತಮ್ಮ ದುಡ್ಡನ್ನು ವ್ಯಯ ಮಾಡಿ ಬೆಳ್ಳಂ ಬೆಳಗ ತನಕ ಆ ಪಲ್ಲಕ್ಕಿಯನ್ನು ಹೊತ್ತುಕೊಂಡು ಮೆರ್ತಾರಂದ್ರೆ ಜನಗಳಿಗೆ ಏನಾಗಿದೆ? ಇವರು ತಲೆಯಲ್ಲಿ ಮೆದುಳು ಇದೆಯೋ ಇಲ್ವೋ? ಆ ದೇವರೇ ಕೊಟ್ಟ ಮೆದುಳು ಇದೆಯೋ ಇಲ್ವೋ? ಅದನ್ನು ಉಪಯೋಗ ಮಾಡಬೇಕೋ ಬೇಡವೋ? ಆಲೋಚನೆಗಳು ನಮ್ಮಲ್ಲಿ ಇಲ್ಲವೇ ಇಲ್ಲ. ಸಾರ್ವಜನಿಕ ಅವೆಲ್ಲವೂ ಬರ್ಖಾಸ್ತಾಗಿಬಿಡ್ತವೆ, ಸಾರ್ವಜನಿಕ ಅವೆಲ್ಲ ಮಂಕಾಗಿಬಿಡ್ತವೆ. ಸಾರ್ವಜನಿಕವಾಗಿ ಬುದ್ಧಿ ತನ್ನ ಶಕ್ತಿಯನ್ನು ಕಳ್ಕೊಂಡು ಬಿಡ್ತದೆ. ದೇವರೇ ಕೊಟ್ಟಂತಹ ಆ ಬುದ್ಧಿಯನ್ನು ಉಪಯೋಗಿಸುವಷ್ಟು ದಡ್ಡರು ನಾವಾಗಿದ್ದೇವೆ. ಹಾಗಾಗಿ ನಾವು ಬಸವಾದಿ ಶರಣರ ಚಿಂತನೆಗಳನ್ನ, ಬಸವಾದಿ ಶರಣರ ಆಲೋಚನೆಗಳನ್ನ ನಾವು ರೂಢಿಸಿಕೊಳ್ಬೇಕಾಗಿದೆ. ಬರೀ ಹೇಳುವುದಕ್ಕಲ್ಲ ಬಸವಣ್ಣವರ ವಚನಗಳನ್ನ, ಅದು ಬದುಕೋದಕ್ಕಾಗಿರುವ ವಚನಗಳು. ನೋಡಿ, ಒಂದು ಸಲ ನೀವು ವಚನಗಳನ್ನ ಬದುಕಲಿಕ್ಕೆ ಶುರು ಮಾಡ್ರಿ. ನೂರಕ್ಕೆ ನೂರು ಬದುಕಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ, ಕನಿಷ್ಠ ಪಕ್ಷ ಬದುಕಲಿಕ್ಕೆ ಸಾಧ್ಯ ಆಗ್ತದಲ್ಲ. ಕನಿಷ್ಠ ಪಕ್ಷ ನಾವು ಬದುಕ್ಬೋದಲ್ಲ. ನೂರಕ್ಕೆ ನೂರು ಮಾರ್ಕ್ಸ್ ನಾವು ತಗೊಳ್ಲಿಕ್ಕಿಲ್ಲ, ಕನಿಷ್ಠ ಪಕ್ಷ ಆ ಪರೀಕ್ಷೆಗೆ ಎಲಿಜಿಬಲ್ ಆಗ್ಬೋದಲ್ಲ. ಎಲಿಜಿಬಲ್ ಆಗುವಂತಹ ಪರೀಕ್ಷೆಗೆ ನಾವು ಕಟ್ಟೋಣ. ಬಸವಣ್ಣ ಪರೀಕ್ಷೆ ತುಂಬಾ ಸರಳವಾದ್ದು, ಹಾಗೆ ಕಠಿಣವಾದ್ದು ಕೂಡ. ಬಸವಣ್ಣ ನಿಮ್ಮೊಳಗಡೆ ಬಂದ್ರೆ ಆಟೋಮೆಟಿಕ್ ಆಗಿ ಅಂಬೇಡ್ಕರ್ ಬರ್ತಾರೆ. ಅಂಬೇಡ್ಕರ್ ಬಂದ್ರ ಬುದ್ಧ ಸಹಜವಾಗಿ ಬರ್ತಾನೆ, ಗಾಂಧಿ ಬರ್ತಾರೆ, ಪೆರಿಯಾರ್ ಬರ್ತಾರೆ, ಪುಲೆ ಬರ್ತಾರೆ. ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಜನಾಂಗಗಳು ನಿಮ್ಮ ಜೊತೆಗೆ ಬರ್ತಾರೆ. ಈ ಎಲ್ಲರನ್ನ ತಬ್ಬಿಕೊಳ್ಳುವಂತಹ ಅವಕಾಶದಿಂದ ನೀವು ವಂಚಿತರಾಗಬೇಕಾ? ಹಾಗಾದ್ರೆ ನೀವು ಈ ಪುರೋಹಿತರ ಮಾತನ್ನ ಕೇಳಬೇಕಾಗ್ತದೆ. ಆದ್ರೆ ಬಿಟ್ಟು ನೀವು ಹೊರಗಡೆ ಬಂದ್ ಬಂದ್ರೆ ಖಂಡಿತವಾಗಿಯೂ ಬಸವಣ್ಣ ನಿಮ್ಮನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಇದೆ. ನೋಡಿ, ನಾವೆಲ್ಲ ಏನು ಏನ್ ಮಾಡಿದರೆ ಸ್ವರ್ಗ ನರಕಗಳು ನಮ್ಮ ಸೃಷ್ಟಿ ಅಂತ ಪುಸ್ತಕದಲ್ಲಿ ಬರೆದು ಬಿಟ್ಟಿದ್ದಾರೆ ಆಲ್ರೆಡಿ ಅವರೆಲ್ಲ ಧರ್ಮ ಗ್ರಂಥಗಳಲ್ಲಿ ಪುಣ್ಯಾತ್ಮರು. ಸ್ವರ್ಗ ಹೋಗುವುದಿಲ್ಲ, ಕುವೆಂಪು ಹೇಳ್ತಾರೆ, ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದೂ ಇಲ್ಲ. ಸ್ವರ್ಗನೂ ಹೋಗೋದಿಲ್ಲ, ನರಕ ಬರುವುದಿಲ್ಲ. ಸ್ವರ್ಗ ನರಕಗಳೇನು ಶಾಸ್ತ್ರಾಸ್ತ್ರವಲ್ಲ, ಅವೇನು ಶಾಸ್ತ್ರಗಳ ಮೇಲೆ ಅಂತವ್ರು ಸ್ವರ್ಗ ನರಕ. ಛೇ ಛೇ ಛೇ, ಶಾಸ್ತ್ರಾಸ್ತ್ರವಲ್ಲ. ಎದೆಯ ಧನಿ ಧರ್ಮನಿಧಿ. ನಮ್ಮ ಎದೆಯ ಧನಿ ಒಳಗಡೆ ಧನಿ ಅದಲ್ಲ, ಆ ಧನಿನೇ ಧರ್ಮನಿಧಿ. ಕರ್ತವ್ಯ ಬದುವೆ ವಿಧಿ, ನಮ್ಮ ಕರ್ತವ್ಯ ಮಾಡ್ತಕ್ಕಂಥ ವಿಧಿ. ಎದೆಯ ಧನ there ಎದೆಯ ಧನಿಯನ್ನು ಮರ್ತಿದ್ದೀವಿ, ಕರ್ತವ್ಯ ವಿಧಿಯನ್ನ ಮರ್ತಿದ್ದೀವಿ. ಆ ಪೊಳ್ಳು ಪುಸ್ತಕಗಳಿಗೆ, ಪೊಳ್ಳು ಧರ್ಮದ ಪುಸ್ತಕಗಳಿಗೆ ನಾವು ಗಂಟು ಬಿದ್ದಿದ್ದೇವೆ. ಆ ಕಾರಣಕ್ಕಾಗಿ ಕುವೆಂಪು ಅವರು ಹೇಳಿದು, ಓ ನನ್ನ ಚೇತನ ಆಗು ನೀಯ ನಿಕೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ ಅಂತ. ಇದನ್ನ ನಾವು ಪರಿಪಾಲನೆ ಮಾಡ್ತಾ ಇಲ್ಲ. ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ ಆಗು ನೀಯ ನಿಕೇತನ. ಇದಕ್ಕೆ ನಾವು ಒಳಗಾಗಬೇಕಾಗಿದೆ. ಒಳಗಾಗ್ತಕ್ಕಂಥ ಮನಸ್ಥಿತಿಯಲ್ಲಿ ನಾವಿವತ್ತು ಇಲ್ಲ. ಹಾಗಾಗಿ ನಾವು ಇವತ್ತು ಕವಿ ಕುವೆಂಪು ಅವ್ರನ್ನ ಮತ್ತು ಬಸವಾದಿ ಶರಣರನ್ನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ, ಮಹಾತ್ಮ ಬುದ್ಧನನ್ನ, ಪೆರಿಯಾರ್ ರಾಮಸ್ವಾಮಿ ಅವರನ್ನ, ಅವರ ಆಲೋಚನೆಗಳನ್ನ, ಅವರ ಚಿಂತನೆಗಳನ್ನ ಮೊದಲು ಓದೋಣ.
ಅದರಿಂದ ನಡೀತೋ ಇಲ್ಲೋ ಆ ಮತ್ತು ಬೇರೆ. ಮೊದಲು ಓದೋಣ, ನಾವು ಗಟ್ಟಿಗೊಳ್ಳೋಣ. ನಮ್ಮ ಬದುಕಿನ ದಾರಿಯನ್ನು ನಾವೇ ಕಂಡುಕೊಳ್ಳಬೇಕಾಗಿದೆ. ನಮ್ಮ ಮೊದಲು ಬದುಕಿನ ಮಾರ್ಗವನ್ನು ನಾವೇ ಸುಸ್ಥಿರ ಮಾಡಿಸಿಕೊಳ್ಳಬೇಕಾಗಿದೆ. ನಮಗಾಗಿ ಈ ಜಗತ್ತಿನಲ್ಲಿ ಯಾರೂ ಅಳುವವರಿಲ್ಲ. ನಮಗಾಗಿ ಈ ಜಗತ್ತಿನಲ್ಲಿ ಯಾರು ಸುಖದ ಸುಪ್ಪತ್ತಿಗೆಯನ್ನು ತಂದುಕೊಡುವರಿಲ್ಲ. ನಮ್ಮ ಸುಖದ ಸುಪ್ಪತ್ತಿಗೆಯನ್ನ ನಾವೇ ನಿರ್ಮಿಸಿಕೊಳ್ಳಬೇಕಾಗಿದೆ. ಯಾಕಂದ್ರೆ ನಿಮಗೆ ನೀವೇ ಬೆಳಕಂತ ಮಹಾತ್ಮ ಬುದ್ಧ ಒಂದು ಕಡೆ ಹೇಳಿದ್ದಾನೆ. ತನ್ನ ಮುಂದಿನ ದೀವಿಗೆ ತನ್ನ ಮುಂದಿನ ದೀವಿಗೆಯನ್ನ ತಾನೇ ಮುಡಿಸಿಕೊಳ್ಳದ ದೇವರು ನನ್ನ ಬದುಕಿನ ದೀಪವನ್ನು ಮುಡಿಸಬಲ್ಲನೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತೊಂದು ಕಡೆ ಹೇಳಿದ್ದಾರೆ. ಅಂಬೇಡ್ಕರ್ ವಿಚಾರಧಾರೆಯನ್ನ, ಬಸವಾದಿ ಶರಣರ ಚಿಂತನೆಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಿಜವಾಗಿ ಧರ್ಮ ಮೆರೆಯೋಣ ಅಂತ ಹೇಳ್ತಾ, ಇದುವರೆಗೆ ನಮ್ಮೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.